ಸರ್, ಈಗ ನೂರ ಐವತ್ತೈದು ಇದೆಯಲ್ಲ, ಅದು ತಗೊಂಡ್ಬಿಟ್ಟಿದ್ದಾರೆ ಸರ್.
ಹೇಳ್ತಾ ಇದ್ದೀರಾ? ನೀವು ಐವತ್ತೈದು ತಗೊಂಡ್ರಲ್ಲ, ಐವತ್ತೈದರೊಳಗೆ ಇವ್ರು ಇದ್ರ ಅವಾಗ?
ಅವರಿದ್ರು ಸರ್. ಇವರಿಗೆ ಶಕುನಹಳ್ಳಿ ಎಲ್ಲ ಫಿಲಪ್ ಆಯ್ತಲ್ಲ, ಚಂದ್ರಗುತ್ತಿ, ಉಳುವಿ ಈ ಕಡೆ ಸೈಡ್ ಬೇರೆ ಬೇರೆಯವ್ರು ತಗೊಂಡ್ರು ಸರ್. ಇವಾಗ ಅವಶ್ಯಕತೆ ಇರೋ ಕಡೆ ಇವ್ರಿಗೆ ಹೆಚ್ಚುವರಿ ಬಂದ್ಬಿಟ್ಟಿದ್ದಾರೆ.
ಬಟ್ ಹೌದು, ಬಟ್ ನೀವು ಆರ್ಡ್ರನ್ನ ಕಾಯ್ಬೇಕಾಗಿತ್ತು. ಯಾರನ್ನೂ ಗೆಸ್ಟ್ ಟೀಚರ್ಸ್ನ ಒಂದು ವರ್ಷ ತಗೊಂಡಿರೋರ್ನ ತೆಗಿಯಲ್ಲ ಅಂತ ನಾನೇ ಹೇಳಿದ್ಮೇಲೆ ನೀವು ಹಂಗೆ ಅಷ್ಟು ಬೇಗ ಬೇರೆಯವ್ರನ್ನ ತಗೊಂಡ್ಬಿಟ್ರೆ ಹೆಂಗೆ?
ಅಲ್ಲ, ಅಲ್ಲಿ ಡಿಮ್ಯಾಂಡ್ ಇರತ್ತಲ್ಲ ಸರ್, ಅವರು ಬಿಡೋದಿಲ್ಲ ಊರು.
ಅಲ್ಲ, ಅವ್ರು ಬಿಡೋರಲ್ಲ, you have to ask no. ಹಂಗಾರೆ ಇವ್ರ ಕತೆ ಏನೀಗ? ಅರ್ಥ ಆಯ್ತಾ ಇದೇನು ಅಂತ?
ಯಾರು ಆರ್ಡರ್ ಮಾಡಿದ್ರು ಡಿ ಡಿ ಪಿನ
ಹೆಚ್ಚುವರಿ ಕೊಡಬೇಕು, ಹೆಚ್ಚುವರಿ ಸ್ಯಾಂಕ್ಷನ್ ಮಾಡಕ್ಕೆ ಹೇಳಿ, ಒಂದು ಹನ್ನೆರಡು ಹೆಚ್ಚುವರಿ ಕೊಡಕ್ಕೆ ಹೇಳಿ.
ಅಲ್ಲ, ಮೇಲಿಂದನೇ ಬರ್ಬೇಕು ಹೆಚ್ಚುವರಿ ಕಮಿಷನ್.
ಸರ್, ಕಮಿ ಕಮಿಷನರ್ ಒಂದು ಆರ್ಡರ್ ಮಾಡಿದ್ದಾರೆ ಸರ್, ಹನ್ನೊಂದು ಹನ್ನೊಂದು.
ಏನಂತ ಏನಂತ ಆರ್ಡರ್ ಮಾಡಿದ್ದಾರೆ?
ಈಗ ಹೆಚ್ಚುವರಿ ಏನೀಗ ಇದಾಗಿದಾರಲ್ಲ, ಈ ಅಕಾಡೆಮಿಕ್ ಇಯರ್ ಮುಗಿಯಲ್ಲಿ ತನಕನೂ ಕೂಡ
ಹಾಂ,
ಇರಲಿ ಅಂತ
ಯಾರನ್ನು ಕೂಡ ಡಿಸ್ಟರ್ಬ್ ಮಾಡೋದು ಬೇಡ.
ಕೊಡ್ರಿ, ಮತ್ತೆ ಅದನ್ನ ಕೊಡ್ರಿ
ನಿಮ್
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ
ಸಾಕು.
ನಿಮಗೆ ಹಾಕಿದೆ ನಾನು
ಅಲ್ಲ, ಅದಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅವ್ರಿಗೆ ಬರುತ್ತೆ, ನಿಮ್ಮ ಹತ್ರ ಯಾಕಿಲ್ಲ?
ಇಲ್ಲ ಇಲ್ಲ ಸರ್, ಹಂಗಿಲ್ಲ ಅದು. ಇಲ್ಲ ಸರ್, ಹಂಗಿಲ್ಲ ಅದು. ಈಗ ಆಲ್ರೆಡಿ ಯಾರು ಬಂದು ಜಾಯ್ನ್ ಆಗಿದಾರಲ್ಲ ಅವ್ರು ಇರಲಿ, ನೆಕ್ಸ್ಟ್ ಜಾಯ್ನ್ ಆಗೋರು ಅಕಾಡೆಮಿ ಇಯರಿಗೆ ಜಾಯ್ನ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ.
ತೋರ್ಸ ತೋರ್ಸ.
ಅಲ್ಲ, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಅವ್ರದ್ದು ಬರೋದಿಲ್ಲ ಸರ್ ಅವರು.
ಇವರು ಫಸ್ಟ್ ಅಪಾಯಿಂಟ್ಮೆಂಟ್ ಸರ್ಕ್ಯುಲರ್ ಅಲ್ಲಿ ಪರ್ಮನೆಂಟ್ ಹ್ಯಾಂಡ್ ಬಂದ ನಂತರ ಇವರು automatically relieve.
I know that, but I made another order.
but ಈ ವರ್ಷದಲ್ಲಿ
ಅವ್ರಿಗೆ ಹೇಳಿದ್ದೀನಿ, ಯಾರ್ಯಾರು ಒಂದು ವರ್ಷಕ್ಕೆ ತೊಗೊಂಡಿರ್ತೀವಿ ಅವ್ರನ್ನ ಕಳ್ಸಂಗಿಲ್ಲ, ಅವ್ರನ್ನ ಆ ವರ್ಷ ಇಡೀ ವರ್ಷ ಯೂಸ್ ಮಾಡಬೇಕು ಅಂತ ನಾನು ಹೇಳಿದ್ದೀನಿ.
ಹಾಂ
ನಿಮ್ಮದು ಇವ್ರಿಗೆ ಆರ್ಡರ್ ಕೊಡ್ಬೇಕಾದ್ರೆ ಅದು ಗೊತ್ತು ನನಗೆ.
ಅಲ್ಲ ಅಲ್ಲ ಐತೆ ಅದು ಆದೇಶ ಐತೆ.
ಯಾವಾಗ ನಿಮಗೆ ಬೇರೆ ಹ್ಯಾಂಡ್ ಬರ್ತಾನೆ ನೀವು ಅಲ್ಲಿಂದ ಹೋಗಬೇಕು ಅಂತೇಳಿ ಇರ್ತದೆ. ಬಟ್ ಇವರಿಗೆ ನಾನು ಹೇಳಿರೋದು, ಯಾರು ಈ ಹೆಚ್ಚುವರಿಯಲ್ಲಿ ಬಂದಿರ್ತಾರೆ ಆವಾಗ ನೀವು ಯಾವುದಕ್ಕೆ ಹೆಚ್ಚುವರಿ ಮಾಡೋದು ಯಾರು ಸರ್ಕಾರದವ್ರು ತಾನೇ, ನಾವು ಮಾಡೋದು.
ಸರ್. ಪರ ಪರಸ್ಪರ ವರ್ಗಾವಣೆಗೊಂಡ ಶಿಕ್ಷಕರನ್ನು ಹೊರತುಪಡಿಸಿ ಮಕ್ಕಳ
ಆ ನಮ್ಮಿಂದ ಅವ್ರಿಗೆ ಡಿಸ್ಟರ್ಬ್ ಆಯ್ತಲ್ಲ.
ಸರ್, ಅದು ಬೇರೆ ಸರ್, ಅದು ಪರಸ್ಪರ ವರ್ಗಾವಣೆನ ರಿಲೀವ್ ಮಾಡಬೇಡಿ ಅಂತ.
ಶೈಕ್ಷಣಿಕ ಅಲ್ಲಲ್ಲ ಹೊರತುಪಡಿಸಿ ಹೊರತುಪಡಿಸಿ
ಪರಸ್ಪರ ವರ್ಗಾವಣೆ ಅಂದರೆ ಒಂದು ನಿಮಿಷ, ಪರಸ್ಪರ ವರ್ಗಾವಣೆ ಆದ್ಮೇಲೆ ಅಲ್ಲಿ ಹೆಚ್ಚುವರಿ ಬರೋದೇ ಇಲ್ಲ.
ಮ್ಯೂಚುವಲ್ ಮ್ಯೂಚುವಲ್
ನೆಕ್ಸ್ಟ್ ಓದಿ
ಹೊರತುಪಡಿಸಿ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಮತ್ತು ಪರೀಕ್ಷೆಯಲ್ಲಿ ಫಲಿತಾಂಶವನ್ನು ಉತ್ತಮಗೊಳಿಸುವ ಉದ್ದೇಶದಿಂದ
ಮನೆ ಪತ್ರ ಇನ್ನು ಹಳೆ ಮನೆ ಪತ್ರ ಕೊಡಿ, ಹಳೆ ಮನೆ ಪತ್ರ,
ಕೌನ್ಸಿಲಿಂಗ್ ಮೂಲಕ ಕೋರಿಕೆ
ಸರ್, ಟ್ರಾನ್ಸ್ಫರ್ ಸರ್ ಅದು
ಹಳೆ ಮನೆ ಪತ್ರ
ವರ್ಗಾವಣೆಯಾಗುವ ಎಲ್ಲ ಶಿಕ್ಷಕರನ್ನು ಪ್ರಸಕ್ತ ಪ್ರಸಕ್ತ ಸಾಲಿನ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಅದೇ ಶಾಲೆಯ ಅದೇ ಅದೇ ಹುದ್ದೆಯಲ್ಲಿ ಮುಂದುವರಿಸುವುದು
ಏನು ಓದ್ತಾರೆ? ಹಾಂ, ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಯಾ ಯಾರಿಗದು ಬರ್ದಿರೋದು ನೋಡಿ, ನೀವು ಓದ್ತಾ ಇರೋದು ಬೇರೆ.
ಬೇರೆದು ಸರ್.
ಇದು ರೆಗ್ಯುಲರ್ ಟೀಚರ್ಸು ಯಾರ್ಯಾರು ಮೊನ್ನೆ ಕೌನ್ಸಿಲಿಂಗಲ್ಲಿ ಟ್ರಾನ್ಸ್ಫರ್ ತೊಗೊಂಡಿದ್ದಾರೆ ಅವರು ಟ್ರಾನ್ಸ್ಫರ್ ಆಗಂಗಿಲ್ಲ.
ಅವರಿಗೆ ಆಗಂಗಿಲ್ಲ. ಹ್ಞೂ ಸರ್.
ಒಂದು ನಿಮಿಷ, ಅರ್ಥ ಅಲ್ಲಿಗೆ ಅರ್ಥ ಅಲ್ಲಿಗೆ ಇವ್ರಿಗೆ ಇಷ್ಟು ಜಾಗ ಖಾಲಿ ಹಾಗೆ ಉಳೀತು.
ಅದಕ್ಕೆ ಏನ ಸರ್ ನಾನು ನಾನು ಹೇಳೋದು ಅದೇ ಪಾಯಿಂಟ್.
ಸರ್. ಇಲ್ಲ ನಿಮ್ಮ ಸರ್ ರೀಸೆಂಟಾಗಿ ನಿಮ್ಮದೊಂದು ಆದೇಶ ಇದೆ ಸರ್. ಇಲ್ಲಿ ಹೋದ ವರ್ಷ ಎಲ್ಲ ರಿಲೀವ್ ಮಾಡಬೇಕು ಅಂತ ಇರೋದು, ಬಟ್ ಇದರಲ್ಲಿ ವರ್ಷದ ಅಂತ್ಯದವರೆಗೂ ಅಂತ ಕೊಟ್ಟಿದ್ದಾರೆ, ನೀವೇ ಕೊಟ್ಟಿದ್ದೀರಾ.
ಹಾಂ,
ಶೈಕ್ಷಣಿಕ ಹುದ್ದೆಗಳಿಗೆ ಎದುರಾಗಿ ವರ್ಷದ ಅಂತ್ಯದವರೆಗೂ ವಿದ್ಯಾರ್ಥಿಗಳ ಶೈಕ್ಷಣಿಕ ದೃಷ್ಟಿಯಿಂದ ತಾತ್ಕಾಲಿಕ ಅತಿಥಿ ಶಿಕ್ಷಕರು ನೇಮಕ ಮಾಡ್ಕೊಳ್ಬೇಕು ಅಂತ ಕೊಟ್ಟಿದ್ದೀರಾ ಸರ್. ನಮ್ಮ ಮನೆಗೆ ಬಂದಾಗ ಮೊನ್ನೆ ಅದೇ ಹೇಳಿದ್ರಿ ಸರ್. ಮತ್ತು ನಾವು ಇಲಾಖೆಗೆ ಬಂದು ಕೇಳಿದಾಗ ಅವ್ರ ಕಡೆಯಿಂದ ಹೊಸ ಆದೇಶ
ಇಲ್ಲ, ಅವ್ರಿಗೇನು ಡೈರೆಕ್ಷನ್ ಮೋಸ್ಟ್ಲಿ ಹೋಗಿಲ್ಲ ಇರ್ಬೇಕು.
ಇದು ಮೊನ್ನೆ ಹನ್ನೊಂದು ಹನ್ನೊಂದು ಇಪ್ಪತ್ತೈದು ಸರ್.
ಹೊಸ ಆದೇಶ ಸರ್. ಇಲ್ಲ ಸರ್, ಅದು ಆದೇ
ಇದು ಬೇರೆ, ಇದು ನೀವು ಅರ್ಥ ಮಾಡ್ಕೊಳ್ಳಲ್ಲ.
ಅಲ್ಲ ಅಲ್ಲ ನಾನು ಇದು ಗೊತ್ತಾಯ್ತು
ಸರ್ ಆದೇಶ ಸಂಖ್ಯೆ ನಾನು ಅವರಿಗೆ ಕೊಟ್ಟಿದ್ದೇವೆ
ಬಟ್ ಅಲ್ಲಲ್ಲ,
ಅವರಿಗೆ ಆಗದಂಗಿದ್ರೆ ಇವ್ರಿಗೆ ಅನುಕೂಲ ಆಗುತ್ತಲ್ಲ.
ಸರ್ ಇಲಾಖೆಗೆ.
ಕಿಶೋರ್ ಅವರೇ, ಈಗ ಆ, ನಾವು ಹೆಚ್ಚುವರಿ ಶಿಕ್ಷಕರಿಗೆ ಗೆಸ್ಟ್ ಟೀಚರ್ಸ್ ಡಿಸ್ಟರ್ಬ್ ಆದವ್ರನ್ನ ಅಲ್ಲೇ ಕಂಟಿನ್ಯೂ ಮಾಡಬೇಕು, ಅವ್ರನ್ನ ತೆಗಿಬಾರ್ದು ಅಂತ ಹೇಳಿ ನಾನು ಮೊನ್ನೆ ರಿಕ್ವೆಸ್ಟ್ ಮಾಡಿದ್ದೆ, ನೆನಪಿದೆಯಲ್ಲ ನಿಮಗೆ?
ಹಾಂ sir. Yes sir, yes sir, yes sir.
so ಅದ್ರದ್ದು ಒಂದು ಕ್ಲಾರಿಟಿ ಆರ್ಡರ್ ಬೇಕು ಇಮಿಡಿಯೇಟ್ ಆಗಿ, ನಾಳೆ ನಾಡ್ದೊಳಗೆ ಒಂದು ಕ್ಲಾರಿಟಿ ತಗೊಳ್ಳಿ ಅದನ್ನ.
Okay sir.
ಅದ್ರಲ್ಲಿ ಇಲ್ಲಿ ಏನಾಗಿದೆ, ಹೆಚ್ಚುವರಿಯವರು ಒಂದು ಊರಿಗೆ ಬಂದಿರ್ತಾರೆ, ಇವ್ರು ಏನು ಮಾಡ್ತಾರೆ, ಇಲ್ಲಿ ಬಿ ಅವರು ಬೇರೆ ಕಡೆಗಿದೆ, ಬೇರೆ ಕಡೆ ಖಾಲಿಗೆ ಹೋಗಿ ಅಂತಾರೆ.
ಹಾಂ ಸರ್, ಹಾಂ ಸರ್.
ಬೇರೆ ಕಡೆ ಹೋಗ್ಬೇಕಂದ್ರೆ if it is about sixty seventy kilometers ಅವ್ರಿಗೆ ಕೂಡ ಸಂಬಳದಿಂದ ಇವರೇ ಜೋಬಿಯಿಂದ ಹಾಕ್ಬೇಕಾಗತ್ತೆ, ಅದ್ರಲ್ಲಿ ಆಗಲ್ಲ.
ಹೌದು ಸರ್, ಹೌದು ಸರ್.
ಸೊ ಅಲ್ಲೇ ಅವರಿಗೆ ಶೈಕ್ಷಣಿಕ ಅಲ್ಲೇ ಅದೇ ಶಾಲೆಯಲ್ಲಿ, ಇಲ್ಲ ಅಂದ್ರೆ ಅದೇ ವ್ಯಾಪ್ತಿಯಲ್ಲಿ, ಇಲ್ಲ ಕನಿಷ್ಠ ಒಂದು ಹೋಬಳಿ ಮಟ್ಟ, ಹೋಬಳಿ ಬಿಟ್ಟು ಹೋಗಂಗಿಲ್ಲ, ಆ ಥರ ಏನಾರು ಆರ್ಡರ್ ಮಾಡಲಿ.
ಓಕೆ ಸರ್.
ಕೆಲವು ಕಡೆ ಅಕಾಮಿಡೇಟ್ ಆಗುತ್ತೆ, ಇಲ್ಲಾಂದರೆ ಅಲ್ಲೇ ಆ, ಹೆಚ್ಚುವರಿ ಟೀಚರ್ಸ್ ಗೆಸ್ಟ್ ಟೀಚರ್ಸೇ ಆಗ್ಬಿಡ್ತಾರೆ, ಹಾಗಾದ್ರೆ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ. These are all sanction post. Meanwhile ಏನಾಗಿದೆ ಮೀನ್ ವೈಲ್ ಏನಾಗಿದೆ ಇವರು ಒಂದು ಹನ್ನೆರಡು ಹದಿಮೂರು ಜನರು ಹೆಚ್ಚುವರಿ ಆದ್ರಲ್ಲ, ಬಿ ಅವ್ರ ಒತ್ತಡ ಇತ್ತು, ಅವ್ರೇನು ಮಾಡಿಬಿಟ್ರು, ಈ ಹನ್ನೆರಡು ಖಾಲಿ ಇದೆ ಹೇಗಿದ್ರು ಅಂದ್ಬಿಟ್ಟು ಬೇರೆ ಕಡೆಗೆ ಗೆಸ್ಟ್ ಟೀಚರ್ಸ್ನ ತಗೊಂಬಿಟ್ರು ಇಮಿಡಿಯೇಟ್ ಆಗಿ.
ಹಾಂ ಸರ್, ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಈಗ ಅವರಿಗೆ ಗೆಸ್ಟ್ ಟೀಚರ್ಸು ಸ್ಯಾಂಕ್ಷನ್ ಇಲ್ಲ.
ಹಾಂ ಸರ್, ಹಾಂ ಸರ್.
ಸೊ ಡಿ ಡಿ ಪಿಗೆ ಹೇಳ್ಬಿಟ್ಟು ಇಲ್ಲಿ ಗೆಸ್ಟ್ ಟೀಚರ್ಸ್ನ ಕೊಡಬೇಕಾಗತ್ತೆ. ನಮ್ಮ ಹತ್ರ ಗೆಸ್ಟ್ ಟೀಚರ್ಸ್ ಇದಾವ ಹ್ಯಾಂಡಲ್ಲಿ?
ಇಲ್ಲ ಸರ್, ಎಲ್ಲ ಕೊಟ್ಬಿಟ್ಟಿದ್ದಾರೆ ಸರ್. ಈಗ ಎಕ್ಸೆಸ್ ಏನಾಗಿದಾರಲ್ಲ ಸರ್, ಅಂಥದ್ದು ಇರ್ತವೆ ಸರ್. ಬಟ್ ಅವರು ಅಷ್ಟು ದೂರ ಹೋಗೋದಿಲ್ಲ ಸರ್.
ಅಲ್ಲ ಅಲ್ಲ, ದೂರ ಅಲ್ಲ, ಅವ್ರಿಗೆ ಇದು ಕೊಟ್ಟರೆ ಸಾಕು. ಅದೇ ಸ್ಕೂಲಲ್ಲಿ ಡಬಲ್ ಟೀಚರ್ ಇದ್ರು ಪರವಾಗಿಲ್ಲ, ಇದು ಒಂದು ವರ್ಷ ತಳ್ಳಿಬಿಡ್ತೀವಿ ನಾವು ಶೈಕ್ಷಣಿಕ ವರ್ಷದವರೆಗೂ.
ಶೈಕ್ಷಣಿಕ ವರ್ಷ.
See, you should always take. ನಾನು ನಂದು ಇಂಟೆನ್ಷನ್ ಏನು ಅಂದರೆ, ನಮಗೆ ಬೇಕಾದಾಗ ತಗೊಂಡು ಒಂದೇ ಸತಿಗೆ ನಮಗೆ ಫುಲ್ ಆದಾಗ ಬಿಟ್ಬಿಟ್ರೆ ಇವ್ರ ಜೀವನದ ಕತೆ ಏನಾಗಬೇಕು?
ಹಾಂ sir.
ಅದೇ ನಾ ಮಾತಾಡಿದ್ದ ಅವತ್ತು, ನೆನಪಿದೆಯಲ್ಲ?
ಸರ್ ಅದು yes sir, yes sir, yes sir. But ಅದು that is ಅವ್ರ ಕಂಡೀಷನ್ಸ್ ಎಲ್ಲ ಹಂಗೆ ಇದೆ ಸರ್. No pay, no work.
ಅಲ್ಲ, ಗೊತ್ತು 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 ಗೊತ್ತು. ನಿಮಗೆ ಯಾವಾಗ ಟೀಚರ್ ಬರ್ತಾರೆ ನಿಮ್ಮನ್ನ ಇಲ್ಲಿಂದ ಆಚೆ ಅಂತೇಳಿ, ಅದು ನೀವು ನೀವು ಸರ್ವಿಸಲ್ಲಿ ಇರಲ್ಲ ಅಂತ ಹೇಳ್ತೀರಾ.
Yes. ಹೌದು ಸರ್, ಹೌದು ಸರ್.
ಬಟ್ this is ಹೆಚ್ಚುವರಿಯಲ್ಲಿ ಮಾಡಿರೋದು, ಇಲ್ಲ ಟ್ರಾನ್ಸ್ಫರ್ ಆಗಿ ಬಂದಿದ್ದು.
ಹಾಂ ಸರ್.
ಏನೋ ಹೊಸದಾಗಿ ರಿಕ್ರೂಟ್ಮೆಂಟ್ ಆಗಿ ಹೊಸ ಟೀಚರ್ ಬಂದರು, ಅಲ್ಲಿ ಹೊಸದಾಗಿ ಒಬ್ಬ ತಗೊಂಡ ಅಂದರೆ ಬೇರೆ ಪ್ರಶ್ನೆ.
ಹಾಂ ಸರ್.
ಬಟ್ ನಮ್ಮ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಮಾಡಿ ಇವ್ರನ್ನ ಹಿಂಗೆ ಬೀದಿ ಪಾಲಾಗ್ಬಿಟ್ರೆ ಆಮೇಲೆ I think this will be very ಹೆಚ್ಚುವರಿ ಎಷ್ಟಾಗಿರ್ತಾರೆ?
ಹಾಂ ಸರ್.
ಒಂದು ಎರಡು ಸಾವಿರ ಇಡೀ ಸ್ಟೇಟಲ್ಲಿ, ಮೂರು ಸಾವಿರ, ಎರಡು ಮೂರು ಸಾವಿರ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಅಷ್ಟೇ ಮೂರು ಸಾವಿರ.
ಹಾಂ, ಮತ್ತು ಮೂರು ಸಾವಿರ ಗೆಸ್ಟ್ ಟೀಚರ್ಸ್ನ ಇಂಟರ್ನಲ್ ಅಡ್ಜಸ್ಟ್ಮೆಂಟ್, ಕೆಲವರು ಬರ್ತಾರೆ, ಕೆಲವರು ಬರಲ್ಲ.
ಹಾಂ ಸರ್, ಅದೇ ಸರ್, ತಾವು ಹೇಳ್ದಂಗೆ.
ಸ್ವಲ್ಪ ಮೀಟಿಂಗ್ ಮಾಡಿಬಿಟ್ಟು ನಾಳೆ ಹಾಂ ಏನೋ ಒಂದು ಆರ್ಡರ್ ಮಾಡಿಬಿಡಿ, ಹೆಚ್ಚುವರಿ ಇದ್ದಲ್ಲಿ ಮಾತ್ರ.
ಹಾಂ ಸರ್, ಹಾಂ ಸರ್.
ಆಮೇಲೆ ಟ್ರಾನ್ಸ್ಫರ್ಸ್ ತಲೆನೇ ಕೆಡಿಸ್ಕೋಬೇಡಿ, because ಶೈಕ್ಷಣಿಕ ವರ್ಕ್ವರೆಗೂ ಟ್ರಾನ್ಸ್ಫರ್ ಅದು ಆರ್ಡರ್ ಬ ಎಕ್ಸಿಕ್ಯೂಟ್ ಆಗಲ್ಲ.
ಎಫೆಕ್ಟ್ ಆಗಲ್ಲ.
ಹೌದು ಸರ್, ಹೌದು ಸರ್.
ಸೊ ಇಷ್ಟು ಜನರಿಗಾದ್ರೂ ಮಾಡಕ್ಕೆ ಹೇಳಿ. ನಾಳೆ ಒಂದು ನೀವು ಕಮಿಷನರಿಗೆ ಈಗ ಮಾತಾಡಿ, ನಾಳೆ ಒಂದು ಆರ್ಡರ್ ಇದು ಮಾಡಕ್ಕೆ ಹೇಳಿ, and you have to call me back.
ಎಸ್ ಸರ್. ಮಾತಾಡ್ತೀನಿ ಸರ್. ಎಸ್.